ಸಣ್ಣ ತಲೆ ಇರೋ ಹುಡುಗಿ ತತ್ತೀಯ, ದಪ್ಪ ತಲೆ ಇರೋ ಹುಡುಗಿ ತರಗಿ ಹುಡುಗಿನ ತತ್ತೀಯ, ಏ ದಪ್ಪ ತಲೆ ಮಾಡ್ತೀಯ ಅಂತ.
ಈಗ ಬಾಯಿ ಮುಚ್ಕೊಂಡ್ ಕಾರ್ ಓಡ್ಸು.
ನಿಂಗೊಂದು ಸರ್ಪ್ರೈಸ್ ಗಿಫ್ಟ್ ಸಿರ, ಕಣ್ ಮುಚ್ಕೋ, ಕಣ್ ಮುಚ್ಕೋ. ಅದಕ್ಕೆ ನೋಡಿ ಜಬ್ಬು ಅಪ್ಪ ಆದಂಗಾಗ್ಲಿ. ಹಬ್ಬಕ್ಕೆ ಇಲ್ಲಿ ಮುದ್ದೆ ಮಾಡ್ತವ್ರೆ, ಮಾಡ್ರಿ ಮಾಡ್ರಿ. ಕೂತವ್ರೆ ಅಲ್ಲೆಲ್ಲ ಮುದ್ದೆ ಮಾಡ್ತಿದ್ರೆ. ಮಗಳು ಗೈಸ್, ನಮ್ಮ ಅತ್ತೆ ಮಗಳು ಇವರು.
ನೂರು ಸಾರಿ ಹೇಳಿದರು ನಾ ಆಸೆ ತೀರ.
ಆ ಬಾಯ್ ಎದ್ದು ಇಲ್ಲ ಸಸಂಕು ಆ ಚಾಮಕ್ಕನಿಗಾರ ಫೋನ್ ಮಾಡ್ಲೆ ಬಾಸರತಿ ಎದ್ದು.
ಇವಾಗ ನಾನು ನಮ್ಮ ಫ್ಯಾಮಿಲಿ. ನೀ ಬರಲ್ವಮ್ಮ? ಇರ್ಲಿ ಬಾ, ಒಂದ್ ಸಣ್ಣ ಟ್ರಿಪ್ ಕರ್ಕೊಯ್ತೀನಿ. ಏ ಬಾ ಮುದ್ಕೆ, ಇರೋದೊಂದ್ ಜೀವನ, ಇನ್ನೇನೋ ಇನ್ನೊಂದ್ ಇಪ್ಪತ್ತು ವರ್ಷ ಇದೆಯೋ ಹತ್ತು ವರ್ಷ ಇದೆಯೋ ಗೊಟುಕ್ ಅನ್ಬಿಡ್ತೀಯ. ಆಮೇಲೆ ಬಾ. ನಿಂಗೆ ಎಷ್ಟು ವರ್ಷ? ಎಪ್ಪತ್ತು ವರ್ಷನ ಎಂಬತ್ತು ವರ್ಷನ? ಬೇಗ ಉಂಟೋಯ್ತೀಯ. ಅದ್ರ ಬದಲು ನನ್ ಮಾತು ಕೇಳು, ಇಂಥ ಟ್ರಿಪ್ ಹೊಡಿ.
ಹೋಗ್ಲಾ, ಲೇಟ್ ಆಯ್ತು, ಶ್ವೇತ ಕಾಯ್ಬಿಟ್ಟಿದ್ಲ ಅಂತ.
ಅಯ್ಯೋ ಅತ್ತೆ,
ಹೋಗು.
ಕಾಂತಾರ ಪಿಕ್ಚರ್ ನೋಡಿ ನೆನೆ ದೊಡ್ಡಪ್ಪನು ನೋಡ್ಬಿಟ್ಟು ಸೇಮ್ ರಿಯಾಕ್ಷನ್. ಅಯ್ಯೋ ಬರೀ ಕೊಚ್ಚೋದು ಹೊಡಿಯೋದು ಬಡಿಯೋದು ಹಿಂಗೆ ಹೇಳ್ತಾ ಇರೋದು ದೊಡ್ಡಪ್ಪನವೇ.
ಅಂತ ಅದ್ ನೋಡ್ದಾರ.
ನಮ್ಮಮ್ಮ ಇನ್ನೂ ಸೀರೆ ಉಟ್ಕೊಂಡಿಲ್ಲ, ಕಾರಕ್ ಪೂಜೆ ಮಾಡಕ್ ಹೋಯ್ತಾ ಅದ. ಮಾಡಮ್ಮ ಪೂಜೆ.
ದೇವ್ರೇ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಪೂಜಾರಪ್ಪ, ಇನ್ನೊಂದೆರಡು ನಿಂಬೆಹಣ್ಣು ಎಕ್ಸ್ಟ್ರಾ ಕಟ್ಟು. ಮೊದ್ಲೇ ನಾವು ಓಡಾಡೋದು ರಾಂಗ್ ಸೈಡ್, ಯಾವ ನನ್ ಮಗನೂ ಅಡ್ಡ ಬರಬಾರ್ದು.
ನಮ್ ದೊಡ್ಡಪ್ಪ ಬತ್ತಲ್ಲ ಗೈಸ್, ನಮ್ಮ ದೊಡ್ಡಪ್ಪ ಬರ್ತದೆ. ನಾವು ಹೋಯ್ತಾ ಇರೋ ಒಂದು ಜಾಗ ಒಂದು ಟ್ರಿಪ್ಗೆ. ಫೋರ್ ಪೈ ಪೈ ಗುರು, ನೀನು ಬಾ ಗುರು ಟ್ರಿಪ್ಗೆ.
ಏ ಹುಷಾರಿಲ್ಲ ಬರಲ್ಲ.
ಏ ಗುರು ಬರ್ಲಿ ಇರು ಗುರು, ನನಗೆ ಕರ್ಕೋಗವ.
ಒಂದ್ ಸ್ವಲ್ಪ ಕರ್ಕೊಂಡು ಹೋಗ್ಬೇಕ.
ಬತ್ ಬತ್ತಿಯ ಮಗ್ಲೇ, ಬತ್ತಿಯಾ?
ನಮ್ಮಪ್ಪ ಕೆಂದು ಬ ಬರ್ತ ಬರ್ಲಿ ಅಂತ.
ನಿಮ್ಮಪ್ಪ ಬರ್ಲಿ ಅಂತ ಹೇಳ್ಬೇಕಾ?
ಬಲವ ಇವ್ರ ಅಪ್ಪ ಕಡೆಗೆ ಸುಗನ್ಗ ಕೂತ ಎಂಟು ಗಂಟೆ ಹೋಗಲ್ಲ.
ಹಂಗಲ್ಲ ಬ್ರೋ, ನೀವು ಬನ್ನಿ ಬ್ರಾ.
ದಪ್ಪ ಆಗವ.
ಹಾ ನೀನ್ ನೀನು ನೀನು ದಪ್ಪ ಆಗೋ.
ದಪ್ಪ ಆಗವ.
ನಮ್ಮ ಅಪ್ಪನು ಸೇಮ್ ಹಂಗೆ ಅಂತ.
ಒತ್ತಿ ಖರ್ಚು ಮಾಡಿ ಓ ಚೆನ್ನಾಗ್ ತೆಗ್ದವ್ರ, ಚೆನ್ನಾಗ್
ಮದು
ಏಯ್, ಎಷ್ಟು ಖರ್ಚು ಮಾಡಿ ಏನ್ ಪ್ರಯತ್ನ?
ಚೆನ್ನಾಗದ ಫಿಲಮು.
ಮಾಲಪ್ ಮೈಸೂರು ಒಳ್ಳೆ ಆರ್ಚ್ ಮಾಡಿ ಎಲ್ಲ ಸಕ್ಕತ್ ಅಂದ್ಬಿಟ್ರೆ.
ಹ್ಞೂ ಹ್ಞೂ ಚೆನ್ನಾಗಿ ಮಾಡೋರು ಒಟ್ನಲ್ಲಿ ಅದು ನೋಡಿದೆ. ನಮ್ಮ ಅಪ್ಪಂಗೂ ಇಷ್ಟ ಅನಿಲ್ಲ ಗುರು, ನಮ್ಮ ಅಪ್ಪನ ಹಂಗೆ ಅನ್ಸಿತ್ತು. ನಮ್ಮ ದೊಡ್ಡಪ್ಪಂಗೂ.
ನಿಮ್ಮ ದೊಡ್ಡಪ್ಪನಿಗ ಡ್ಯಾನ್ಸ್ ಮಾಡೋದು ನಲಿಯೋದಾದ್ರೆ ಇಷ್ಟ.
ಹ್ಮ್, ಒಳ್ಳೆ ಹುಡುಗಿರ್ ಡ್ಯಾನ್ಸು ಸರಿ.
ಡ್ಯಾನ್ಸ್
ಹಲೋ ಮಗಳು, ಹಲೋ ಮಗಳು, ಹಲೋ ಮಗಳು.
ಅದಕ್ಕೆ ಅದಕ್ಕೆ
ಒಂದೇ ಹಾಡೋದ್ರಲ್ಲಿ ಹಾಡೇ ಇಲ್ಲ ಒಂದೇ.
ಹಾಡುಗಳು ಹಚ್ಚೋದಿಲ್ಲ.
ಇಪ್ಪತ್ತು
ಬಾಯ್ ಬಾಯ್ ಮಗಳೇ. ಗೈಸ್, ಇವತ್ತು ಬಿಳಿ ಪ್ಯಾಂಟ್ ಹಾಕಿಲ್ಲ, ಈ ಪ್ಯಾಂಟ್ ಹಾಕೊಂಡವ್ರು ಹೆಂಗ್ ಕಾಣಿಸ್ತಾವನಿ ಕಮೆಂಟ್ ಮಾಡಿ. ಆ ಪ್ಯಾಂಟ್ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಇವಾಗ ಬಿಳಿ ಪ್ಯಾಂಟ್ ಹಾಕೊಂಡ್ಬಿಟ್ಟು. ಅಮ್ಮ ಆಗಿರೋದು ಇಲ್ಲಿ ನೋಡಿ, ಇನ್ನೂ ಅಣ್ಣಲ್ಲಿ ಹೊಸ ಸೊಸಿ ಅವೆ, ಈಚೋರಿ ಈಚೋರಿ ಹೊಸ ಹೊಸ ಸೊಸಿ ಹೋಗವೆ ಒಟ್ನಲ್ಲಿ. ಗುರು ಬತ್ತೀವಿ ಗುರು, take care, bye bye. Till and take care, bye bye bro, bye bye ಅಕ್ಕ, ಬಾಯ್ ದೊಡ್ಡಪ್ಪ, ಬಾಯ್ ಬಾಯ್.
bye. ಐದು ಫೀಟಾ.
ಹೋಗ.
ಬನ್ನಿ, ಇವಾಗ ನಮ್ಮ ಕಾರ್ ಎತ್ಕೊಂಡು ಒಂದು ಟ್ರಿಪ್ ಹೋಗಿದ್ ಬರಮ್ಮ. ಬತ್ತಾರ ಅವ್ರು ಒಂದು ಟ್ರಿಪ್ಗೆ. ನಮ್ಮ ವಜ್ರಮುನಿಯವರು, ನಮ್ಮ ದೊಡವ, ಮತ್ತೆ ನಮ್ಮ ಮಮ್ಮಿ, ಆಮೇಲೆ ನಾನು. ಇನ್ನೊಂದು ಮೂರು ಜನ ಎಕ್ಸ್ಟ್ರಾ ಆಡೋಣ ಐತಾರೆ. ನಾವೆಲ್ಲ ಎಲ್ಲಿಗೆ ಟ್ರಿಪ್ ಹೋಯ್ತವೆ ಅಂತ ಗೊತ್ತಿದ್ರೆ ಗೆಸ್ ಮಾಡಿ. ನಾನು ಹೇಳಕ್ಕಿಂತ ಮುಂಚೆನೆ ಗೆಸ್ ಮಾಡ್ಬಿಡಿ. ಇವಾಗ ಈ ಈಗ ಸೆಕೆಂಡ್ ನೋಡ್ತಾ ಇದ್ರೆ ಇಲ್ಲೇ ಕಮೆಂಟ್ ಮಾಡಿ. ನಮ್ಮ ಅಪ್ಪ ಏನೋ ಹೇಳುತ್ತೆ ಕೇಳಿ. ಏನಪ್ಪ?
ಏನು ಇಲ್ಲ, ಕನ್ನಡ ಆಡ್ಬಿಟ್ರೆ ಯಾವ್ದನ್ನು ಹಾಕಕ್ ಕೂಡ್ದು.
ಅಂಕ ಕುಡ್ದು ನಿಮ್ಗೆ ಎರಡು ತಲೆಗಳು ಪರಿಚಯ ಮಾಡ್ಕೊಡ್ತೀನಿ. ತಲೆ ಒಂದ,
ತಲೆ ಮೇಲೆ ನೂರು ತಲೆ ಬೀಳಲಿ,
ತಲೆ ಎರಡು, ಇನ್ನೊಂದಲ್ಲಿ ನಿಮ್ಮ ತಲೆಗಳಿಗೆ ಜನ್ಮ ಕೊಟ್ಟ ದೊಡ್ಡ ತಲೆ ಅಲ್ಲಿ ಗೊತ್ತಾ ನೋಡಿ. ತಲೆಗಳಿಗೆಲ್ಲ ತಲೆ, ತಲೆಗಳ ಅಮ್ಮ, ದೊಡ್ಡ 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 ತಲೆ. ನಮ್ಮ ಅತ್ತೆಯ ಮಗಳು ಗೈಸ್, ನಮ್ಮ ಅತ್ತೆ ಮಗಳು ಇವರು ಶ್ವೇತಕ ಅಂತ. ಶ್ವೇತಾ ಮಾವ ಮಾವ
ಸೀರನು ಕಾಲು
ತಲೆಗಳ ಬತ್ತಿರ ಕಾರ್ ಓಡ್ಸಕ್ಕೆ. ಅವ್ರ ಅಮ್ಮನ್ ಕಂಡ್ರೆ ಭಯ ಜಾಸ್ತಿ ಗೈಸ್ ಅವ್ರಿಗೆ. ಅವ್ರ ಅಮ್ಮ ದೊಡ್ಡ ದೊಡ್ಡ ತಲೆ ಎಲ್ರನ್ನೂ ಎದುರಿಸೋದು.
ಸ್ವಾಮಿ ಆಡು.
ನಾವು ತಲುಪೋ ಲೊಕೇಶನ್ಗೆ ಇನ್ನೂ ನೂರ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ. ಅಪ್ಪ ಮತ್ತೆ ಇನ್ನೇನ್ ಜೀವನ ಹೆಂಗ್ ಹೆಂಗ್ ನಡೀತೈತೆ ಜೀವನ ಎಲ್ಲ?
ಏನಪ್ಪಾ ಜೀವನ ಎಲ್ಲ ಚೆನ್ನಾಗೇ ನಡೀತಾ ಇದೆ ನಡಿ, ನೀನ್ ಚೆನ್ನಾಗ್ ನಡೀಸೋ ಜೀವನ
ಯಾಕೆ
ಅಂತ ಜೀವನ ಹೆಂಗ್ ನಡೀತಿದ್ದು ಅಂತ ಕೇಳ್ತಿದ್ದೆ, ಎಲ್ಲ ಚೆನ್ನಾಗೇ ನಡೀತಾ ಇದಲ್ಲ.
ಶ್ವೇತಕ ದೂರದಿಂದ ನೆಗಿತದೆ. ಅದೇ ಒಂಚೂರು ಕತ್ತಿ ತಗಾಕತ್ತೆ, ನಿನ್ ಮಗಳು ಕಾಣಿಸ್ತಾನೆ ಇಲ್ವಲ್ಲತೆ.
ಅಲ್ಲಿ ಸೊ ಇಲ್ಲೋಡು ಬಿಡ್ತು ನಡಿ.
ವಾ ಇಲ್ಲ ಅಪ್ಪ, ಸಿಗ್ನಲ್ ಬಿಟ್ಬಿಡ್ತು. ಇವಾಗ ಒಂದು ಜಾಗಕ್ಕೆ ಬಂದು ಪಾರ್ಕ್ ಮಾಡವಿ. ಆರಕ ಮೇಲಿಂದ ಹಂಗೆ ಆರು ಆರು.
ಹೆಂಗಾರದೋ ಏಯ್
ಮತ್ ನಾವು ಈ ಜಾಗದಲ್ಲಿ ಬಂದು ಕಾರ್ ಹಾಕಿರೋದು. ಇಲ್ಲಿ ನೋಡಿ ತಿಂಡಿ ಮಾಡಕ್ಕೆ ಅನ್ಬಿಟ್ಟು. ಏನಪ್ಪ ನೀನ್ ಸ್ಟೈಲಾಗಿ ಹಿಂಗ್ ತೊಳಿತಿಯಲ್ಲಪ್ಪ, ನಿಂತವ್ ಕಲಿಬೇಕು ಕಣಪ್ಪ ಕೈ ತೊಳೆಯೋದು ಹೆಂಗೆ ಅಂತ. ಅಪ್ಪಯ್ಯ ಏನು ಇಲ್ಲ ಕಣಪ್ಪ.
ಏನಿಲ್ಲ
ಅಮ್ಮಯ್ಯ ಏನ್ರಾ ಇಲ್ಲ ನಿಂಗ್ ತಲೆ ಎಷ್ಟ್ ಕೆಜಿ ಬರ್ತದೆ ಇವಾಗ?
ಗೊತ್ತಿಲ್ಲ.
ಎರಡ್ ಕೆಜಿನ ಮೂರ್ ಕೆಜಿನ? ಇಪ್ಪತ್ ಕೆಜಿ ಬರ್ತದೆ ಅಣ್ಣ ಇವನ್ ತಲೆ.
ನಿನ್ ತಲೆನೂ ಹಂಗೆ ಅದೇನು?
ಅಯ್ಯ
ನಿನ್ ತಲೆ ಮೀಡಿಯಂ ತಲೆ ಅಲ್ವಾ, ಜಾಸ್ತಿ ಕೆಜಿ ಇರ್ಬೋದು.
ನೀ ನಿಂದು ದಪ್ಪ ತಲೆ. ಮತ್ತೆ ನಾವೆಲ್ಲೋಯ್ತಾವೆ ಅಂತ ಕಮೆಂಟ್ ಮಾಡಿದ್ರ, ಮಾಡಿಲ್ಲ ಅಂದ್ರೆ ಇವಾಗಲೇ ಮಾಡ್ಬಿಡಿ. ಎಲ್ಲೋಯ್ತಾವೆ ಅಂತ ಒಂದ್ ಗೆಸ್ ಮಾಡಿ. ನೋಡಿ ಜಬ್ಬು ಅಪ್ಪ ಆದಂಗಾಗ್ಲಿ.
ಬೇಡ ಸುಶೀಲ, ಬೇಡ ಬೇಡ
ಸುಶೀಲಾ, ಶ್ವೇತಾ, ಇಲ್ಲೊಂದ್ ಎರಡು ಹಾಕವ. ಗೈಸ್ ಎಲ್ರದು ತಿಂಡಿ ಮುಗೀತು, ಇವಾಗ ಅಟ್ಟಿಗೆ ಹೋಗೋ ಸಮಯ. ಗುರು ನಿಂಗೊಂದ್ ಪ್ರಶ್ನೆ ಮಗ, ನಿನ್ ಮದ್ವೆ ಆಗೋ ಹುಡುಗಿ ತಲೆ ಸಣ್ಣ ಇರ್ಬೇಕಾ ದಪ್ಪ ಇರ್ಬೇಕಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ ಎಂತ.
ಹೇಳ.
ಓದಮಾನು ಅದೆಲ್ಲಾನು
ಹಾ
ಫಸ್ಟ್ ಹೋದಮ್ಮ, ಆಮೇಲೆ ನಿನ್ನಂಗ್ ಹೋಗ್ಬೇಕು ವಾಪಸ್.
ನನ್ನಂಗಾದ್ಮೇಲೆ ಮದುವೆ ಆದಯಾ? ಹಾ ಅಕ್ಕ, ನನ್ ನನ್ನ ಏಜ್ಗೆ ಮದುವೆ ಮಾಡ್ಬಿಟ್ಟೆ ಅವನ್ಗೆ.
ಮುದ್ಕಾದ್ಮೇಲೆ ಮಾಡೋಗ್ಬಿಡ್ಲ.
ಸರಿ ನೀನ್ ಹೇಳಕ್ಕ, ಇದು ಸಣ್ಣ ತಲೆ ಇರೋ ಹುಡುಗಿ ತತ್ಯ ದಪ್ಪ ತಲೆ ಇರೋ ಹುಡುಗಿ ತರಗಿ ಹುಡುಗಿನ ತತ್ಯ?
ನೀವೆಲ್ಲ ನಿಮ್ ಮಮ್ಮಿ ನೋಡ್ ನಿಮ್ ಮಮ್ಮಿ ನೋಡಿರೋ ಹುಡುಗಿ ಮದ್ವೆ ಐತೀರಾ?
ಹ್ಞೂ ಆಯ್ತೀನಪ್ಪ, ನಾನು ಆಯ್ತೀನಿ.
ಹಂಗಾರ್ ನಾವು ಹಂಗೆ ಮಾಡ್ತೀವಿ ಬಿಡು.
ಅಲ್ಲ ಸಣ್ಣ ತಲೆ ಮಾಡ್ತೀಯ ದಪ್ಪ ತಲೆ ಮಾಡ್ತೀಯ ಅಂತ.
ಈಗ ಬಾಯಿ ಮುಚ್ಕೊಂಡ್ ಕಾರ್ ಓಡ್ಸೋದು.
ಎಲ್ಲಿಗೆ ತಲುಪ್ತಾವೆ ಅಂತ ಅನ್ಬಿಟ್ಟು ಕಮೆಂಟ್ ಮಾಡಿ. ಇದು ಆ ಮದ್ದೂರು ಆಮೇಲೆ ತುಮಕೂರ್ಗೆ ಹೋಗೋ ರೋಡು ಇದು. ಇವಾಗ ಒಂದ್ ಟೀ ಬ್ರೇಕ್ ಹಾಕವಿ. ಅಪ್ಪ ಅಮ್ಮ ಏನಿಲ್ಲ ಬಿಡು. ಪೆದ್ದ ರಾಮಾಚಾರಿ ಬಾರೆಯ.
ಯಾರು?
ಬಾಯಿ ಮುಚ್ಕೊಂಡ್ ತಗಿ.
Hi guys,
Welcome to Tumakuru. ನಿಮ್ಗೆಲ್ಲರಿಗೂ ತುಮಕೂರಿಗೆ ಸ್ವಾಗತ.
ತುಮಕೂರು ಹುಡುಗಿ ತುಂಬಾ ಚಂದ, ಕೊಳ್ಕೆರೆ ಅವಳ ಕಣ್ಣು ಚಂದ.
ನಮ್ಮ ಡೆಸ್ಟಿನೇಷನ್ ಬಂದು ಇನ್ನು ನಲವತ್ತೊಂಬತ್ತು ನಿಮಿಷ ಅದೇ. ಎಲ್ಲಿಗೆ ಹೋಯ್ತಾವಿ ಅಂತ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ಲವ್ ಫ್ರಮ್ ತುಮಕೂರು ಅಂತ ತುಮಕೂರವರು ನನ್ನ ವಿಡಿಯೋ ನೋಡ್ತಿದ್ರೆ ಲವ್ ಫ್ರಮ್ ತುಮಕೂರು ಅಂತ ಕಮೆಂಟ್ ಮಾಡಿ. ಇದು ಶ್ರೀ ಸಿದ್ಧಗಂಗಾ ಮಠ.
ಬರ್ತದ ಇದು ಕ್ರಾಸು ನಡಿ, ಮೊಬೈಲ್ ಹಿಡಿಯ ಆಮೇಲೆ.
ಗೈಸ್, ನಾವು ತಲುಪೋ ಜಾಗ ಬಂದು ತಲುಪಾಯ್ತು. ಇಲ್ಲಿ ನೋಡಿ, ಇದೇ ಆ ಜಾಗ. ನಾವು ಬಂದಿದ್ದು ಬಂದು ಇಲ್ಲಿ ನೋಡಿ, ನಮ್ಮ ಸಂಜೋಣ ಮತ್ತೆ ಇಲ್ಲಿ ನೋಡಿ, ನಮ್ಮ ಅತ್ತೆ ಸೊಸೆ ಅವ್ರ ಮನೇಲಿ ಹಬ್ಬ. ಆ ಹಬ್ಬಕ್ಕೆ ಅನ್ಕ ಬಂದಿರೋದು. ಇದಿರೋದು ತುಮಕೂರು. ಯಾವ ಊರಬ್ರ? ತುಮಕೂರಲ್ಲಿ ಎಲ್ಲಿಯ ಅಂತ ಇದು ಪುರ್ದಳ್ಳಿ ಅನ್ನೋ ಈ ಒಂದು ಊರಿಗೆ ಬಂದವೆ. ಆ ಇಲ್ಲಿ ಹಬ್ಬ ಮುಗಿಸ್ಕೊಂಡು ಇದೆ guys one day trip. Guys, ಬಂದ ಜಾಗಕ್ಕೆ ಇಲ್ಲಿ ನೋಡಿ, ಸುತ್ತ ಕಾಡು ಸುತ್ತ ಕಾಡು, ಮಧ್ಯದಲ್ಲಿ ಒಂದು ಪೆಂಡಲ್ ಹಾಕ್ಬಿಟ್ಟು ಇಲ್ಲ ಹಬ್ಬ ಮಾಡ್ತವ್ರೆ. ಮುಂಚೆ ಇಲ್ಲೊಂದು ಮನೆ ಐತಂತೆ, ಇವಾಗ ಹೊಡೆದಾಕ್ಬಿಟ್ಟವ್ರೆ. ಶಿಷ್ಯ ವೇರ್ is ಅವ್ರ ಶಿಷ್ಯ? ಎಲ್ಲದ ಶಿಷ್ಯ? ಎಲ್ಲಿ ಎಲ್ಲಿ? ಹಾ, ಇನ್ ತುಮ್ಕ ಬರಕಾಯ್ತದ ಬಸ್ಸ ನಂದು. ಇನ್ನು ಅಡ್ಗೆನೆ ಮಾಡಿಲ್ವಲ್ಲ ನೀವು?
ಹತ್ತು ಜನ ಬರ್ತಾರೆ ಅಂತ ಗೆಸ್ ಮಾಡಿದ್ವಿ.
ಹಾ, ಶಿಷ್ಯ ಲೇ ತಲೆ ಯಾಕ್ಲಾ ಗಂಡ್ಗೆ ಎದುರಿಸ್ತಿದ್ಯಾ?
ಏನ್ ಮಾಡೋಕ್ಕಾಗುತ್ತೆ, ಅದು ಆಕಸ್ಮಿಕವಾಗಿ ನಡೆದು ಹೋದ ಘಟನೆ.
ಶಿಷ್ಯ ನಿಂಗೂ ಆಗ್ಬಿಟ್ಟಿದವ ಅಮ್ಮ. ಗೈಸ್, ನಮ್ ಶಿಷ್ಯನಿಂದ ನಂಗಾಗಿರೋದು ಅಲ್ವಾ? ಇನ್ನು ಅಡ್ಗೆನೇ ಆಗಿಲ್ವಲ್ಲಪ್ಪ, ಊರಿಗೆ ಮುಂಚೆ ಬಂದ್ಬಿಟ್ಟಿದ್ಯಲ್ಲಪ್ಪ, ಅದೇನಪ್ಪ ನೀನಪ್ಪ? ನೋಡಿ ಎಲ್ಲ ನೆಗೀತಾ. ಅತ್ತ ಅತ್ತ ಅಲ್ಲಿ ಅತ್ತ ಹೋಗ್ಬೇಡ, ನಿಮ್ಮ ಅತ್ತೆ ನೋಡಿದ್ರೆ ಭಯ ಐತಿದ್ದ ಅಲ್ಲಿ. ನಿಮ್ಮ ಅತ್ತೆ ಕಿತ್ಕಲ ಚಿನ್ನ. ತುಮಕೂರವ್ರು ನೋಡಿ ಗೈಸ್, ಇದ್ರಲ್ಲಿ ಜ್ಯೂಸ್ ಕೊಡಕ್ ಬಂದವ್ರೆ. ಹಾ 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 ತುಮಕೂರವರು. ನೀವೇನಾದ್ರು ತುಮಕೂರಿಗೆ ಬಂದ್ರೆ ಟೀ ಕುಡಿಯೋದು ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡಿ. ಸಿಕ್ಕಾಪಟ್ಟೆ ಒಳ್ಳೆ ಟೀ ಕೊಡ್ತಾರೆ ಮಾತ್ರ ಇಲ್ಲಿ. ಇದು ಲೆಮನ್ ಟೀ. ನಾನು ನಾರ್ಮಲ್ ಟೀ ಕುಡಿದ್ಬಿಟ್ಟು ಇವಾಗ ಒಂದು ಲೆಮನ್ ಟೀ ಕುಡಿಬೋದು. ಏನೇ ಇಷ್ಟೊಂದು ನೈಸ್ ಪೊಲೀಸನ್ನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಎಲ್ಲ ಹಬ್ಬಕ್ಕೆ ಇಲ್ಲಿ ಮುದ್ದೆ ಮಾಡ್ತವ್ರೆ. ಮಾಡ್ರಿ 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 ಮಾಡ್ರಿ. ಭವ್ಯಕ, ನೀನ್ ಯಾಕಕ್ಕ ಮಾಡ್ತಿದ್ಯಾ? ಕುತ್ಕೋಬೇಕು ಕಣಕ ನೀನು. ನಮ್ಮ ಫ್ಯಾಮಿಲಿ ಅವ್ರು ನೋಡ್ರಿ ಹೆಂಗ್ ಕೂತವ್ರೆ, ಅಲ್ಲೆಲ್ಲ ಮುದ್ದೆ ಮಾಡ್ತಿದ್ರೆ. ಓಹೋ
ನೋಡು, ಮಕ್ಕನ ಇನ್ನೂ ಜಾಸ್ತಿನ
ದೊಡ್ಡವ ಏನಿಲ್ಲ ಶಿಷ್ಯ ಇದಾಳಲ್ಲಿ ಇದಾಳ. ಡೈಪರ್ ಹಾಕು, ಡೈಪರ್ ಹಾಕ್ತಾರೆ, ಹುಚ್ಚೋಯ್ಕೋ ತಿರ್ಗಾ ಬಿಚ್ಚಾಕ್ತಾರೆ. ಗೈಸ್, ನಮ್ಮ ಅಪ್ಪ ಆಲ್ರೆಡಿ ಬಾರಿಸ್ಬಿಡ್ತು. ಅಪ್ಪಯ್ಯ, ಇವಾಗ ಊಟಕ್ಕೆ ಕುತ್ಕೊಂಡವಿ. ತುಮಕೂರಲ್ಲಿ ಊಟ ಎಲ್ಲ ಮುಗೀತು. ಇವಾಗ ನಾನು ಮತ್ತೆ ನಮ್ಮ ಸಣ್ಣ ತಲೆ ಇಬ್ರುವೆ ಆ ಕಾರ್ ತಗೋಯ್ತಾವೆ.
ನೋಡಿ ಗಾಯ್ಸ್, ಇದೆ ಕೀ, ಕಾರ್ ಕೀ.
ಎಲ್ಲರಿಗೂ ನಮಸ್ಕಾರ. ಇವತ್ತು ತುಮಕೂರ್ಗೆ ಬಂದಿದ್ದೀವಿ. ತುಮಕೂರು ಹಬ್ಬಕ್ಕೆ ಬಂದು ಊಟ ಮಾಡ್ಕೊಂಡು ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟ ಆದೊಂದು ಲೈಕ್ ಕೊಡಿ.
ಹಂಗು ಜಾಸ್ತಿ.
ಟಾಟಾ ಬಾಯ್ ಬಾಯ್ ಚಿನ್ನು. ಇಲ್ಲ ಅಣ್ಣ, ಗೊತ್ತಾಯ್ತು.
ಆಯ್ತು.
ಸರಿ, ಬಾಯ್ ಬಾಯ್. ಇನ್ನೇನಪ್ಪ, ತುಮಕೂರಲ್ಲಿ ಇರೋ ಮಟನ್ ಎಲ್ಲ ನೀನೇ ತಿನ್ಕೊಬಿಟ್ಟಿರಂಗಿದ್ಯಾ?
ತುಮಕೂರಲ್ಲಿರೋ ಮಟನ್ ಎಲ್ಲ ನಾ ತಿನ್ನಿಲ್ಲ ಕಣಪ್ಪ. ಹಬ್ಬಕ್ ಮಾಡಿರೋ ಮಟನ್ ಮಾತ್ರ ತಿಂದಿದ್ದು.
ಅಲ್ಲ, ಅವ್ರು ಮಾಡಿದ ಹಬ್ಬದ
ಶರತ್ತು, ಇದು ಕ್ರಾಚ ಇದೆ ನೋಡ್ಕೊಂಡ್ ನಡಿವ, ನೋಡ್ಬಿಟ್ಟು ಫೋನ.
ಹಬ್ಬದಲ್ಲಿ ಮಾಡಿರೋ ಮಟನ್ ಎಲ್ಲ ನೀನ್ ಒಬ್ನೇ ತಿನ್ನಂಗಿದೆ ಕಣಪ್ಪ, ಸೀರಿಯಸ್ ಆಗಿ.
ಹಬ್ಬದಲ್ಲಿ ಮಾಡಿರೋ ಮಟನ್ ನಾನು ಒಬ್ನೇ ತಿಂದಿದ್ದೀನಿ ಕಣಪ್ಪ.
ಹಿಂದೆ ಹಿಂದೆ ಕೂತಿದ್ ಹೆಂಗಸ್ರು ಅಷ್ಟೇ ಕಣಪ್ಪ.
ಹ್ಮ್
ಅಯ್ಯೋ, ತಿನ್ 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 ನೋಡಿ ಹೆಂಗ್ ಕುಂತವ್ರೆ. ನಾನು ಹುಸಿ ತಿಂದೆ ಕಣಪ್ಪ ಅಷ್ಟೇ ಅವ್ರೆ.
ಮಾಡಯ್ಯ ತಿಂದಿದ್ದ.
ಹಾ
ಅಪ್ಪದ ಕರೆಕ್ಟ್ ಆಗಿ ಓಡ್ಸಪ್ಪ ಗಾಡಿಯ. ಆಮೇಲೆ ಓಡಿಸ್ತೀನಿ ನಡಿ, ಅದಕ್ಕೆ ಗಾಡಿ ಓಡ್ಸಕ್ ಬರಲ್ಲ ನನ್ಗ.
ಬಪ್ಪ, ನೀನೇ ಓಡಿಸ್ಬಿಡೋದಾಗೆ. ಇದು ನಮ್ಮ ಮನೆಗೆ ಹೋಯ್ತಾವಿ. ಮೇಲ್ಗಡೆ ಎರಡು ತಲೆಗಳು ನಿಂತವೆ. ಗುರು, ನಿಂಗೆ ಒಂದು ಇದ್ ಹೇಳ್ಕೊಡ್ತೀನಿ ಮಗ.
ಬೆಳಕು ಕಾಣಲ್ಲ ಅಲ್ಲ.
ಇಲ್ಲಿ ನೋಡಿಲ್ಲಿ, ದೂರದಲ್ಲಿ ಅಲ್ಲಿ ಮರಗಳು ಕಾಣಿಸ್ತಾವಲ್ಲ, ಮರಗಳೇನಾರು ತಡೀತು ಅಂದ್ರೆ ನಿನ್ ತಲೆಲೇ ಗುದ್ಬಿಡು ಹಿಂಗೆ, ನಿನ್ ತಲೆಗೆ ಏನು ಆಗೋದು ಇಲ್ಲ, ಮರನೇ ಹೋಯ್ತದೆ, ಆಯ್ತಾ?
ಗಾಡಿ ಓಡಿಸ್ಲಾ ನೀನು ಫಸ್ಟ್.
ಅಯ್ಯೋ, ಯಾಕ ಸ್ನೇಹಿತರ?
ಬ್ರೋ, ಫೋಟೋ ಫೋಟೋ
ಹಾ, ಬನ್ನಿ ಬನ್ನಿ ಬನ್ನಿ.
ಇಲ್ಲ, ಮುಂದೆ ನೋಡ್ಲ.
ಯಾಕ್ಲೆ ಹೇಳ್ತಿದ್ಯಾ ತಲೆ?
ತಕೊಂಡಿಲ್ಲ.
ಬೇಕಾ ಐಸ್ ಕ್ರೀಮ್ ನಿಂಗ್ ಬೇಡವಲ್ಲ? ಸಣ್ಣ ತಲೆ, ಸಣ್ಣ ತಲೆ, ದೊಡ್ಡ ತಲೆ. ತುಮಕೂರಿಂದ ಕಂಟಿನ್ಯೂಸ್ ಆಗಿ ಗಾಡಿ ಹೊಡೆದಿರೋದು ಹತ್ತತ್ರ ಮೂರು ಮೂರು ಕಾಲು ಗಂಟೆ ಹೊಡೆದವನಿ. ಇನ್ನು ಮೂವತ್ತೇಳು ನಿಮಿಷ ಅದ ಅಷ್ಟೇ ನಮ್ಮೂರ್ಗೆ. ಇಲ್ಲಿ ನೋಡಿ, ಒಂದೇ ಒಂದ್ ಕಡೆ ಸ್ಟಾಪ್ ಕೊಟ್ಟಿಲ್ಲ, ಹಂಗೆ ಹೊಡ್ಕೊ ಬಂದಿರೋದು ಗಾಡಿನ. ಹೆಂಗೆ ರೆಡಿ ನಾವು?
ನಡಿಯಪ್ಪ, ಆಯ್ತು.
ಸೂಪರ್ ಏನಪ್ಪ?
ಸೂಪರ್ ನಡಿ.
Super super super
Super simple super.
ಇಷ್ಟು ದಿವಸ ನಮ್ ಜ್ಞಾನವಿಗೆ ಡೂಪ್ಲಿಕೇಟ್ ಕಿಂಡರ್ ಜಾಯ್ ತಗೊಡ್ತಿದ್ವಿ, ಇವಾಗ ಒರಿಜಿನಲ್ ಕಿಂಡರ್ ಜಾಯ್ ತಗೊಡ್ತೀನಿ. ಗೈಸ್, ಇವಾಗ ನಮ್ಮ ತಲೆ ಫ್ಯಾಮಿಲಿ ಎಲ್ಲ ಹೋಯ್ತವ್ರೆ. ಬೈ ಬೈ ತಲೆ.
ಬಾಯ್ ಬಾಯ್.
ಹೋಗ್ಬಿಟ್ಟು ಬಂದೆ ಶ್ವೇತಾ, ಹೋಗಿದ್ ಬಾಬಾ.
ಬಾ ನಡಿ.
ಬಾಯ್ ಬಾಯ್ ಗಾಯ್ಸ್. ದೊಡ್ಡಮ್ಮ, ಅತ್ತೆ, ನಮ್ಮಮ್ಮ ಮನೆಗ್ ಬಂದೆ. ಗೈಸ್, ಇವಾಗ ನಮ್ ಜ್ಞಾನವಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಅದೇ. ಚಿನ್ನ ಗಿಫ್ಟ್ ಏನು ಅಂತ ಎಕ್ಸ್ಪೆಕ್ಟ್ ಮಾಡಿದ್ಯಾ? ಅಂದ್ರೆ ಗೊತ್ತಾ ಏನು ಏನಿರ್ಬೋದು ಅಂತ? ಏನಿರ್ಬೋದು?
ಚಾಕಿ.
ಚಾಕಿ? ಯಾವ ಚಾಕಿ? ಯಾವ ಚಾಕಿ? ಯಾವ ಚಾಕಿ? ಕಾರ್ ಚಾಕಿ? ಕಾರ್ ಚಾಕಿ ಯಾವ್ದೇ? ಇದು ಇದು ಕಾರು, ಇದ್ ಇದ್ರ ಚಾಕ್ಲೇಟ್ ಕೊಟ್ಟಾರ ಕಾರ್ ಚಾಕಿ. ಆ, ಈ ಕಾರ್ ಚಾಕಿ, ಇದೇ ತರ ಚಾಕಿ ಬೇಕಾ ನಿಂಗೆ? ಹಾಕಿ ಒಂದ್ ಕಿಸಿ ಕೊಟ್ಬಿಡ. ಕೊಡು. ಏಯ್ ಕಳ್ಳಿ, ಹಿಂಗ್ ಕೊಡಲಿ, ಕೆನ್ನೆಗ್ ತಾನೇ ಕೊಡೋದು ಅ- ಅನ್ಬಿಟ್ರೆ ಮುಗೈತಾ? ಕೊಡು ಕರೆಕ್ಟಾಗೆ.
ನಮ್ಮ ಅಜ್ಜಿ ಬೈತೆ.
ಕಳ್ಳ ಶಾಂತಿ. ಏನ ಮಗ್ಲೇ, ಇಲ್ಲ ನಿಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಸಿರ. ಕಣ್ ಮುಚ್ಕೋ, ಕಣ್ ಮುಚ್ಕೋ, ಅದಕ್ಕೆ ಕಣ್ ಮುಚ್ಕೋ. ಕೈ ಕೈ ಕೊಡು, ಕೈ ಕೊಡು. ಕಣ್ಮುಟ್ ನೋಡ್ಬಾರ್ದ. ಕೈ ಕೈ ಕೊಡು, ಕೈ ಕೊಡು. ಅಲ್ಲ ಕಣೆ, ಕೈ ತೋರ್ಸೆ, ಹಿಂಗಿಡ, ಹಿಂಗ್ ಹಿಂಗ್ ತೋರ್ಸೆ, ಹಿಂಗ್ ತೋರ್ಸೆ. ಎರಡ್ ಕೈನೂ ಇಡು, ಎರಡ್ ಕೈ ಇಡು. ಕೈ ಕಣ್ಮುಚ್ಬೇಕು, ಕಣ್ಮುಚ್ಚು, ಕಣ್ಮುಚ್ಚು ಮಗಳೇ, ಕಣ್ಮುಚ್ಚು. ಎರಡು ಕಿಂಡರ್ ಜಾಯ್.
ಈ ಕಡೆ ನೋಡ, ಚೆನ್ನಾಗಾಯ್ತಾ? ಇನ್ನೆರಡು ಬೇಕಾ? ನಾಳೆ ತಗೋಬತ್ ನಿನ್ನೆರಡು ಆಯ್ತಾ? ಇವಾಗ ಅವ್ರ ಅಪ್ಪಂಗೆ ಹೇಳ್ತಾಳೆ.
ಅಪ್ಪ
ಏ
ಕೊಡ್ತೀನಿ ಈಚೆ ಬಾ.
ಆಮೇಲೆ ಕುಡ್ ಕುಡ್ಬೇಡ ಕುಡ್ಬೇಡ ಅಪ್ಪಂಗೆ, ನೀನೇ ತಿನ್ಕೊಬಿಡು, ನೀನೇ ತಿನ್ಕೊಬಿಡು ಕೇನವಿ.
ನಾನು ಆಟ ಸಾಮಾನ್ ಮಾಡಿ
ಹಿಂಸೆ ಹೊಡಿ.
ಇದು
ಕಿಸಿ ಕಟ್ಬಿಡ ಅಮ್ಮಂಗೆ, ಅಮ್ಮಂಗೆ ಕಿಸಿ ಕಟ್ಬಿಡು.
ಈ ಕಡೆ ಈ ಕಡೆ.
ಸೂಪರ್ ಸಿರಿ ಅಕ್ಕ. ಜ್ಞಾನ ಮಗ್ಳೆ, ನಿಮ್ಮ ಅಮ್ಮನ ಹೆಸರೇನು?
ಅಪ್ಪ ನಿಂಗೂ ಸಿರಿಸಿ ಕೊಡು.
ನಿಮ್ಮ ನಿಂಗೂ ಕಿಸಿ ಕೊಟ್ಟು. ಜ್ಞಾನ, ನಿಮ್ಮ ಅಮ್ಮನ ಹೆಸರೇನು?
ರಸಿತ. ನಮ್ಮ ಅಪ್ಪ ಹೆಸರು ರಘು, ನಮ್ಮ ಅಜ್ಜಿ ಹೆಸರು ಲಕ್ಷ್ಮಿ, ನಮ್ಮ ತಾತ ಹೆಸರು ರಂಗಪ್ಪ.
ಹಾ, ನನ್ನ ಹೆಸರು
ಸರಿ.
ಶರತ್ತು ಚಿಕ್ಕಪ್ಪ ಕಣೆ. ಹಾಲುವನ್ನ ತಿನ್ನೋದು ಎಷ್ಟು ವರ್ಷ ಆಗಿದೆ ಕಣೆ, ಜಡಾರ ಆಗಿದ್ದಕ್ಕೆ ಇಲ್ಲಿ ನೋಡಿ ಹಾಲುವನ್ನ ತಿಂತಿದ್ದೀನಿ ಗೈಸ್. ನೆನ್ನೆ ನಾನು ಜಡಾರ ಆಗಿದ್ರು ತಾರ್ಕ ಹೊಂಟೋಗಿದೆ, ಅದು ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಟ್ಟದೆ. ಏನಮ್ಮ
ಅಲ್ಲೆಲ್ಲ ಹೋಗಿ ನೀನೇನ ತಿಂದ್ಬಿಟ್ಟು ಬಂದಿರೋದ ನೀನ?
ತಿಂದಿಲ್ಲ ಅನ್ಕೊಳ್ವೆ.
ಆ ನಾನು ಒಂದ್ ಕಾಟ ನಿನ್ಗ, ನನ್ ಮೇಲೆ ಆಣೆ ಮಾಡ್ಬೇಡ ನೀನು.
ತಿನ್ನಿಲ್ಲ, ತಿನ್ನಿಲ್ಲ ನಾನು.
ನಾನು ಒಂದ್ ಕಾಟ ನಿನ್ಗ.
ನಾನು ಎಲ್ಲಿ ನಿನ್ ಮೇಲೆ ನಾನೇ ಮಾಡ್ದಿ, ನಾನು ತಿನ್ನಿಲ್ಲ ಅಂದಿದ್ದು. ಅಪ್ಪ ಏನಪ್ಪ?
ಏನು ಇಲ್ಲ ಕಲ, ನಮ್ಗೇನಾದ್ರು ಒಂದು ಹುಷಾರಿಲ್ದಂಗ ಆದ್ರ ವಾಸಿ ಹಾಕಂಟ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಲ್ವಾ?
ಅಪ್ಪ ಅದು ಮೂರ್ ದಿವಸಕ್ಕೆ ಹೊಲ್ಸ್ ತಿನ್ಬೇಕಂತ ಕಣಪ್ಪ.
ಏ ಮುದವೆ, ಸರಿಯಾಗಿ ಬುದ್ಧಿ ಕಲ್ತ್ಕೊ.
ಮೂರ್ ದಿನಕ್ಕೆ ಹೊಲ್ಸ್ ತಿಂದ್ರೆ ಇದು ಅದಕ್ಕೆ ಇವತ್ತು ಮಟ ಇದು ತಿಂದಿದ್ದೆ ಕಣಪ್ಪ ಮಟನ್ ಚಿಕನ್.
ಇವತ್ತಿನ ಲೆಕ್ಕ ಬೇಡ ನನ್ಗ. ನಾನು ಇನ್ಯಾತಕ್ಕೆ ನನ್ನ ದೇವಸ್ಥಾನಕ್ಕೆ ಕಳಿಸಿದ್ದು? ಅರಳಿ ಮಾರಮ್ಮನ ದೇವಸ್ಥಾನಕ್ಕ ಸುಮ್ ಸುಮ್ನೆ ಕಳಿಸಿದ್ವ ನಮ್ಮನ್ನ ನಾನು.
ನೀನು ಅಂತ ನೀನು ನಾನು ರೀಲ್ಸ್ ಮಾಡಕ್ ಹೋಗಿದ್, ಪ್ರಮೋಷನ್ ವಿಡಿಯೋ ಮಾಡಕ್ ಹೋಗಿದಿ ಬೀರಪ್ಪನ ದೇವಸ್ಥಾನಕ್ಕೆ ಅಂತ ಹೇಳ್ದೆ ತಾನೆ.
ಸುಮ್ನೆ ಒಂದ್ ಸಣ್ಣ ಸುಳ್ಳು
ಜ್ಯೂಸ್ ಕುಡ್ದಿಲ್ಲ ನಾನು.
ಆ ದೇವ್ರೇ ಹೋಗು.
ಹೇಳ್ದೆ ಅಷ್ಟೇ, ಸಣ್ಣ ಸುಳ್ಳು ಹೇಳ್ದೆ ಅಷ್ಟೇ ಕಣಪ್ಪ.
ಹಂಗೆಲ್ಲ ಮಾಡಬಾರ್ದು ಮುದವೆ. ಈಗ ನೀನ್ ಮಾಂಸ ತಿಂದಿಲ್ಲ ತಾನೇ ನೆನ್ನೆ?
ಹ್ಮ್ ಸರಿ, ಇಲ್ಲ ಇವತ್ತು ತಿಂದಿದ್ದ ನಾನು. ಅಮ್ಮ ಯಾಕಮ್ಮ ಹಿಂಗ ಆಡ್ತಿದ್ಯಾ ಮನೀಸಮ್ಮ?
ಅವನ ಆತನ ಸಾಕ್ಷಿ ಇರ್ತಿಲ್ಲ ಬಿಡು, ಯಾತಕ್ ಸುಳ್ಳು ಹೇಳ್ದ ಅವನ?
ಗೈಸ್ ಲೋಪರ್ ಲೋಪರ್ ಲಫಂಗ ನನ್ನ ಮಕ್ಳು ನೆನ್ನೆ ಬಂದಿಲ್ಲ ಮನಿ ಕಳಕ್ಕೆ, ಇವತ್ತು ಬಂದವ್ರೆ. ಅವ್ವ ಮಗ್ಳಿಬ್ರು ಥೂ ಲೋಪರ್ ನನ್ನ ಮಕ್ಳ.
ನಿಮ್ಗೊಂಥರ ನಮ್ಗೊಂಥರ ಕಷ್ಟ ಆದ್ರ.
ಅಲ್ಲ ಈ ನನ್ನ ಮಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮನಿ ಕತೇನೆ ನನ್ನ ಮಗನೇ. ನೀನು ಆನ್ಲೈನ್ ಅಲ್ಲಿ ಇದ್ರು ಫೋನ್ ಎತ್ತಲ್ಲ, ಎಂತಿಂತ ಮಗ ಅಲ್ಲ ಕಣ ನೀನು, ಕಿತ್ತೋದ್ ನನ್ ಮಗ ನೀನು.
ಏ, ಇನ್ಸ್ಟಾ ಆನ್ ಮಾಡ್ಬಿಟ್ಟು ಮನೆ ಕೊಟ್ಬಿಡ್ತೀನಿ.
ಮೆಸೇಜ್ ಮಾಡಕ್ಕೆ ನೀನ್ ನೋಡ್ಲ ಅಲ್ಲಿ ನೋಡ ನಮ್ ದೊಡ್ಡಪ್ಪನ್ನ.
ದೊಡ್ಡಪ್ಪನ್ ದಾನ ಧರ್ಮ ನೋಡ್ರು, ದೊಡ್ಡಪ್ಪನ್ ದಾನ ಧರ್ಮನ ಏನ್ ಬಂದ್ರು ಅಷ್ಟೊಂದು ಪಬ್ಜಿ ಆಡ್ಬೇಕು.
ಬಿಸ್ಲು ಬೆಂಕಿ ಮಳೆ ಏನ್ ಬಂದ್ರು ಅಷ್ಟು ಜಗ್ ಜಗ್ದೇ ಇರೋ ಬಾಡಿ ಅದು, ಜಗ್ಗಲ್ಲ ಕುಗ್ಗಲ್ಲ.
ಅದಕ್ಕೆ ನೋಡಿ ಹೆಂಗಿದ್ದು ಹೆಣ ಅಂದಿದ್ದಂಗ.
ಅಲ್ಲ ಸಶಾಂಕ್ ನೀನೇ ತಿನ್ನಂದಿ ಅಂತ ಅಲ್ಲ.
ಗೋಪಿ
ಸೌಂಡ್ ಕಮ್ಮಿ ಕೊಡ್ಲ ಶಶಾಂಕಲ.
ಕೊಡದೆ ಹಿಂಗ.
ಅದೇನ್ ದುರ್ಬುದ್ಧಿ ಇಲ್ಲ ಮಗ ಇದು.
ಹೋಗಿ ಬಂದಿಲ್ಲ ತುಮಕೂರ್ಗ?
ಹಾಯ್
ಏನೇನ್ ಕೆಟ್ಟ ಕೆಲಸ ಮಾಡಕ್ ಹೋಗಿದೆ ತುಮಕೂರ್ಗ? ಇಲ್ಲಿಂದ ಇಲ್ಲಿ ಮಾಡಿ ಸಾಕಾಯ್ತು ಅಂದ್ಬಿಟ್ಟು ಅಲ್ಲಿ ತೀರ್ಸಕ್ ಹೋಗಿದೆ ಅಲ್ಲಿ.
ಇಲ್ಲ, ಅದು ಏನಕ್ಕೆ ನೋಡ್ದೆ ಇಲ್ಲ ಸರಿ ಓಲಿ.
ನೀನ್ ನೋಡಿದ್ರೆ ಏನೋ ಒಂದ್ ಬರ್ತದ ಕಣ ಹುಮ್ಮಸ್ಸು. ಏಯ್, ಅದೆಂತ ದುರ್ಬುದ್ಧಿ ಇಲ್ಲ ಏಯ್.
ಹೋಯ್ತು, ಕೈ ಹೋಯ್ತು.
ಲೋ ವಿಜಯ್, ಅದ್ ಏನ್ ದುರ್ಬುದ್ಧಿ ಇಲ್ಲ ನಿಂದು. ಅವ್ನ್ ಪ್ಯಾಂಟ್ಗೆ ಸೀರ್ಸ್ಲಾ? ಹೈ
ಯಾಕೆ ನಿಮ್ಮ ಮಚ್ಚಿ ತಕೋ.
ಲೇ, ಲಾ ವಿಜಯ್, ಏ ಥೂ, ದುರ್ಬುದ್ಧಿ ಮುದವಿ, ನಿನ್ನಂತ ದುರ್ಬುದ್ಧಿ ಇನ್ನೊಬ್ಬಂಗಿಲ್ಲ ಕಣ. ಏನಂತ ಉಟ್ಕೊಬಿಟ್ಟಿಯ ನೀನು ಶಶಾಂಕನಳ್ಳ?
ದೊಡ್ಡಪ್ಪ ನೋಡ್ರೆ ನಿಗ ಕಣ ನಂಗ.
ವಿಜಯ್ ಹೊಡಿಸ್ತಾನ ನೋಡ್ಬೇಕಂತ ಇವ್ರ ಅಪ್ಪನ ಕೆಲ ಹೊಡಿಸ್ತಾನ.
ನೋಡಿ ನಮ್ಮ ಅಪ್ಪ ನಮ್ಮ ಅಪ್ಪ ಕೊಡ್ತಾ ಇದ್ರೆ ಶಾಟು.
ಇವ್ರ ಅಪ್ಪ ಏನಿಲ್ಲ.
ಎರಡ್ ಗಂಟೆ ಆದ್ರೂ ನಿಂತ್ಕೊಬೇಕು ಕರೆಕ್ಟ್ ಆಗಿ.
ನಮ್ಮ ಅಪ್ಪ ಹೆಂಗೆ ಹೆಂಗೆ ಹೇಳ್ಬೋದು ಹೇಳು? ಇವ್ನು ಬಂದ್ಬಿಟ್ಟು
ಸ್ಲಮ್ಮುದವಿ ವಾ ಸ್ಲಮ್
ನಿಜ ಕಣ, ತೂ ಸ್ಲಮ್ ಆಯ್ತು.
ಸ್ಲಮ್ಮುದಗಳೆಲ್ಲ
ಒಟ್ಟು ಡೋಂಗಿಗಳಾಗ್ಬಿಟ್ರಲ್ಲ ಎಲ್ಲಾರು. ವಿಜಿನ್ ಪಕ್ಕ ಸ್ಲಮ್ ಅಂತ ಬೈತಾರ ನಿಜ ಕಣ. ನಮ್ಮ ಅಪ್ಪನ್ ನಮ್ಮ ಅಪ್ಪನ್ ಹಿಡನ್ ಬೈಗಳು ಅದು ಇವಾಗ ಬೈತಲ್ಲ, ಮುಂಚೆ ಜಾಸ್ತಿ ಬೈತಿತ್ತು ಅದು.
ಸ್ಲಮ್ಮುದಗಳು ತಂದು ದಿಂಬೆಲ್ಲ ಸೌಕರ್ಯ.
ನಮ್ ಸಸಂಗ ಏನಂತ ಬೈತಿದ್ದು ಗೊತ್ತಾ? ಆ ಒನ್ನ ಚರಿ ಅಲ್ಲಾಡ್ತಾರಲ್ಲ ಹಂಗ ಆಡ್ತಾ. ಛೇ ಪಾಪ, ದೊಡ್ಡಪ್ಪ ಬೇಜಾರಾಗ್ಬಿಟ್ಟ ಕಣ ಆದ್ರೂ.
ಬಿ ಪಿ ರೈಸ್ ಆಗ್ಬೇಕು. ಸುಮ್ಮನೆ ಇಬ್ರು ಇರಲ್ಲ ಮಕ್ಳೇ.
ಅವನ್ ತಮ್ಮ ಎಷ್ಟೇ ಹೋದ್ರು ಇಲ್ಲ ನೋಡಲ್ಲಿ.
ಏ ನಾನೆಲ್ಲ ಬೋದಿ, ನಾನೇನ್ ಬೈದಿಲ್ಲ.
ಏನು ಉಲ್ಟಾ ಹೊಡಿತಾನೆ.
ಸುಬ್ಬ ಕಳ ಮತ್ತೆ.
ಆರ್ಮಿ ತರ ಕಾಪಾಡ್ತೀವಿ. ಇವತ್ತಿನ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ಹಾ, ಹಾ, ನಿನ್ ಡೈಲಾಗ್ ಹೇಳ್ಬಿಡ. ಹಾ, ಅಲ್ಲಿ ತನಕ ಏ ಅಲ್ಲಿ ಗೈಸ್ ಗೈಸ್ ಅಲ್ಲಿ ತನಕ till and take care, bye bye.
ಇಲ್ಲ.
ನೀನೇ ನೀನೇ ಹಾ, ನೀನೇ ಹೇಳ್ಬಿಡು. ಹಾ, ಸೊ ಗೈಸ್ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಹಾ, ಹೇಳ ಹೇಳ ಹೇಳಿ ನಿನ್ಸ್ಟ.
ಸೊ ಹಾಯ್ ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ.
ಹ್ಮ್ ಅವನ ಇನ್ ಹಂಗಂತ ತಲೆ ಕೆಟ್ಟಾಗದ ವ್ಲಾಗ್ಸ್ ಮಾಡಕ್ಕೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿ ಮಾಡ್ದಾಳಲ್ಲ ಬ್ಲಾಗ್.
ಸರಿ ಹೇಳ್ಬಿಡು, ಏನ್ ಮಾಡು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Till and take care, bye. ಅಷ್ಟೇ. ವಿಜಯ್ ಹೇಳ್ಬೇಡ,
ನೀನ್ ಹೇಳಮೇಲೆ ನಂದು ಇನ್ನೇನಿದ್ದು.
ಹೇಳ್ಬೇಡ ನೀವು ಇಷ್ಟೇ ಇಲ್ಲಿ
Till and take care, bye bye.
ಹೇಳ.
Till take care, bye.